ಸುಸ್ತು.
ಅಬೋರ್ಟ್ ಆದ್ಮೇಲೆ ನಿಮಗೆ ಬ್ಯಾಕ್ pain ಮತ್ತು ಸುಸ್ತು. ಈಗ ಬ್ಯಾಕ್ pain ಉಂಟಾ?
ಮುಂಚೆ ಹಾಂ ಇದೆ ಪಾಸ್ಟ್ರೆ. ಹಾಂ ಇದೆ.
ಮತ್ತೆ ತಲೆ ಸುತ್ತು, ತಲೆ ನೋವು ಉಂಟಾ?
ಹಾಂ, ತಲೆನೋವು ಇದೆ.
ಅಬೋರ್ಟ್ ಆದ್ಮೇಲೆ
ಅದಾದ್ಮೇಲೂ ಇದೆ.
ಓಕೆ, ಅಬೋರ್ಷನ್ ಯಾವಾಗ ಆದದ್ದು?
ಆ, ಈ ಮಂತ್.
ಅದು ನೋವು ಬಂದು ಎಷ್ಟು ಸಮಯ?
ಎರಡು ತಿಂಗಳಿಂದನೂ ಇದೆ ಪಾಸ್ಟ್ರೆ.
ಓಕೆ, ಅದು ಈಗ ಹೋಗ್ತದೆ, ನಂಬ್ತೀರಕ್ಕ? ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ವಿಮೋಚನ ಕಾಂಡ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವಾಕ್ಯ ಇವರಿಗೋಸ್ಕರ ಕ್ಲೇಮ್ ಮಾಡ್ತಾನೆ. ಇವರ ಹಿಂದೆ ಬಂದಿರುವಂತ, ಹೋರಾಡಿ ಬಂದಿರುವಂತ ರಕ್ತಸ್ರಾವದ ಸ್ಪಿರಿಟ್ ಅನ್ನು ಯೇಸು ನಾವು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಅಪ್ಪ, ನಿನ್ನ ವಾಕ್ಯದ ಪ್ರಕಾರ ಮಗಳಿಗೆ ಸೌಖ್ಯ ಕೊಡಬೇಕಂತ ಕೇಳ್ಕೊಳ್ತೇನೆ. ಆ ಬ್ಯಾಕ್ pain ಆ ಮತ್ತು ತಲೆನೋವು, ತಲೆ ಸುತ್ತುವಿಕೆ ಈಗೆಲ್ಲರೂ ಬಿಟ್ಟು ಹೋಗಲಿ ಯೇಸು ನಾಮದಲ್ಲಿ. ರೋಗದ ವ್ಯಾಧಿ ದುರಾತ್ಮದ ಮೇಲೆ ಅಧಿಕಾರ ಕೊಟ್ಟಿದ್ದಿ, ರೋಗಾತ್ಮ ಶಕ್ತಿಯನ್ನು ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತೇನೆ, ಮಗಳು ಬಿಟ್ಟು ಹೋಗ್ಲಿ, ಸೌಖ್ಯವಾಗಲಿ. Spirit of back pain out, out. Spirit of headache out in the name of Jesus. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾರೆ in the name of Jesus. Out. ಪಿಶಾಚಿ ಬಿಡು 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 ಬಿಡು. ಅಂಧಕಾರ ಶಕ್ತಿ ಬಿಟ್ಟು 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 ಪಿಶಾಚಿ ಬಿಟ್ಟು. Out, out in the name of Jesus. ಬಿಟ್ಟೋಗ್ ಬಿಟ್ಟೋಗ್ ಬಿಟ್ಟು ಬಿಟ್ಟೋಗ್ ಬಿಟ್ಟೋಗು ಪಿಶಾಚಿ, ಬಿಟ್ಟೋಗ್ ಬಿಟ್ಟೋಗು ಬಿಟ್ಟೋಗಿ ಮಗಳನ್ನು ಬಿಟ್ಟೋಗು. Out, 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 out. ಬಂಧನ ಅಳಿಯಲಿ, ರೋಗ ಬಂಧನ ಅಳಿಯಲಿ, ಅಂಧಕಾರ ಶಕ್ತಿ ಬಂಧನ ಅಳಿಯಲಿ, ಮಾಂತ್ರಿಕ ಬಲ ಅಳಿಯಲಿ, ಬಿಟ್ಟೋಗ್. ಆ ಸ್ಪಿರಿಟ್ ಬಿಟ್ಟೋಗಲಿ, ರಕ್ತ ಸ್ರಾವದ ದುರಾತ್ಮ ಬಿಟ್ಟೋಗಲಿ. ಔಟ್, ಔಟ್. ಅಬರ್ಷ ಸ್ಪಿರಿಟ್ ಬಿಟ್ಟೋಗಲಿ. Out, out. Back pain spirit ಬಿಟ್ಟೋಗಲಿ, headache spirit ಬಿಟ್ಟೋಗಲಿ. Out, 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 out. Name of Jesus. ಈ ಮಗಳನ್ನು ಫ್ರೀ ಮಾಡ್ತಾನೆ ಯೇಸು ನಾಮದಲ್ಲಿ. ಫ್ರೀ ಆಗಲಿ. ಅಂಧಕಾರ ಶಕ್ತಿ ಬಿಟ್ಟೋಗ್, ಫ್ರೀ, ಬಿಟ್ಟೋಗ್ ಬಿಟ್ಟೋಗ್ ಬಿಟ್ಟೋಗ್, ಈಗಲೇ ಬಿಟ್ಟೋಗ್. ಆ ಬಂಧನ ಅಳಿಯಲಿ, ಆ ಕಟ್ಟು ಅಳಿಯಲಿ, ಆ ಮಂತ್ರ ಕಟ್ಟು ಅಳಿಯಲಿ, ರೋಗಾತ್ಮ ಕಟ್ಟು ಅಳಿಯಲಿ, ಅಳಿಯಲಿ ಯೇಸು ನಾಮದಲ್ಲಿ. ಅಳಿಯಲಿ, ಅಳಿಯಲಿ, ಅಳಿಯಲಿ. ಬಿಟ್ಟೋಗ್ ಬಿಟ್ಟೋಗ್. ಇರಕ್ಕೂಡದು ತಿರುಗಿ ಬರಕೂಡದು, ಇರಕ್ಕೂಡದು ತಿರುಗಿ ಬರಕೂಡದು, ಇರಕ್ಕೂಡದು ತಿರುಗಿ ಬರಕೂಡದು, ಇರಕ್ಕೂಡದು ತಿರುಗಿ ಬರಕೂಡದು, ಇರಕ್ಕೂಡದು ತಿರುಗಿ ಬರಕೂಡದು ಯೇಸು ನಾಮದಲ್ಲಿ. ಈ ಮಗಳನ್ನು ಫ್ರೀ ಮಾಡ್ತಾ ಇದ್ದೇನೆ, ಫ್ರೀ ಮಾಡ್ತಾ ಇದ್ದೇನೆ. ಎಸ್, ಹೊಟ್ಟೆ ಹೊರಗೆ ಬಾ. ಹೊಟ್ಟೆಯಲ್ಲಿ ಯಾವುದೇ ವಿಧವಾದ ದೇವರಿಗೆ ಸಂಬಂಧ ಪಡೆದು ಇರುವಂತದ್ದಿದ್ರೆ ಅದೆಲ್ಲ ಹೊರಗೆ ಬರಲಿ. Out, out in the name of Jesus. Out, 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 out. ಬಿಡು ಬಿಡು ಬಿಡು. ನೇಮ್ ಆಫ್ Jesus. ಬಿಡು ಬಿಡು. ಆ ಕಟ್ಟು ಅಳಿಲಿ, ಆ ಕಟ್ಟು ಅಳಿಲಿ, ಆ ಕಟ್ಟು ಅಳಿಲಿ, ಆ ಕಟ್ಟು ಅಳಿಲಿ ಯೇಸು ನಾಮದಲ್ಲಿ. Name of Jesus. ಲೂಕ ಹತ್ತೊಂಬತ್ತು, ಹಾವುಗಳದ್ದು ಚೇಳುಗಳದ್ದು ವೈರ್ಯ ಸಮಸ್ತ ಬಲವನ್ನು ತುಳಿದೆಗೆ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡದ ಬೆಳೆಸಬಿಡದೆ. ಆ ಬಂಧನಲ್ಲಿ ಸೈತಾನಿಕ ಹೋಲ್ಡುಗಳ ಮೇಲೆ ಪವಿತ್ರಾತ್ಮ ಅಗ್ನಿ ಇಳಿಲಿ, ಆ ಸೈತಾನಿಕ ಹಿಡಿತದ ಮೇಲೆ ಪವಿತ್ರಾತ್ಮ ಅಗ್ನಿ ಇಳಿಲಿ. ಆ ಸೈತಾನಿಕ ಹಿಡಿತಗಳನ್ನು ಲೂಸ್ ಮಾಡ್ತೇನೆ ಯೇಸು ನಾಮದಲ್ಲಿ.
ಪೂರ್ಣ ಸ್ವತಂತ್ರವಾಗಲಿ ಈ ಮಗಳು, ಪೂರ್ಣ ಸ್ವತಂತ್ರವಾಗಲಿ ಈ ಮಗಳು, ಪೂರ್ಣ ಸ್ವತಂತ್ರವಾಗಲಿ ಈ ಮಗಳು, ಪೂರ್ಣ ಸ್ವತಂತ್ರವಾಗಲಿ ಈ ಮಗಳು, ಪೂರ್ಣ ಸ್ವತಂತ್ರವಾಗಲಿ ಯೇಸುವಿನ ನಾಮದಲ್ಲಿ. ಈ ಮಗಳ ಶರೀರ ಪವಿತ್ರಾತ್ಮನ ಗರ್ಭಗುಡಿಯಾಗಿದೆ. ಈ ಮಗಳು ದೇವರ ಮಗುವಾಗಿದ್ದಾಳೆ. ದುರಾತ್ಮ ಶಕ್ತಿ ಬಿಟ್ಟೋಗು, ತಿರುಗಿ ಬರಕ್ಕೂಡದು, ತಿರುಗಿ ಬರಕ್ಕೂಡದು. ಆ ಬ್ಯಾಕ್ pain ಬಿಟ್ಟೋಗಲಿ, ಆ ತಲೆನೋವು ಬಿಟ್ಟೋಗಲಿ, ತಲೆ ಸುತ್ತಕ್ಕೆ ಬಿಟ್ಟೋಗಲಿ. ಎಸ್ ಎಸ್ ಫ್ರೀ ಆಗಲಿ ಈ ಮಗಳು, ಫ್ರೀ ಆಗಲಿ. ಬಿಟ್ಟೋಗಿ ಪಿಶಾಚ್, ಬಿಟ್ಟು, ಈಗಲೇ ಬಿಟ್ಟೋಗು, ಈಗಲೇ ಬಿಟ್ಟೋಗು. ಔಟ್ ಔಟ್. ಕಟ್ಟು ಅಳಿಲಿ, ಆ ಕಟ್ಟು ಅಳಿಲಿ, ಆ ಮಾಂತ್ರಿಕ ಕಟ್ಟು ಅಳಿಲಿ, ಆ ಬಂಧನ ಅಳಿಲಿ ಯೇಸು ನಾಮದಲ್ಲಿ. In the name of Jesus, in the name of Jesus. ಈ ಮಗಳು ಫ್ರೀ ಮಾಡ್ತಾನೆ ಯೇಸು ನಾಮದಲ್ಲಿ. ಈ ಮಗಳು ಫ್ರೀ ಮಾಡ್ತಾನೆ, ಫ್ರೀ ಮಾಡಿ. ಯೇಸುವಿನ ರಕ್ತದ ಮುದ್ರೆಯನ್ನು ಈ ಮಗಳ ಮೇಲೆ ಹಾಕ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಆಮೆನ್. ಹೋಯ್ತು ಅಕ್ಕ, ಇಲ್ಲಿ ನೋಡಿ.
ಈಗ ಆರಾಮಾಗಿದ್ದೀನಿ. ತಲೆನೋವಿಲ್ಲ ಫಸ್ಟ್. ಇಲ್ಲಿ ಬಂದಾಗಿಂದನೂ ತಲೆನೋವು ಇತ್ತು ನನಗೆ. ಹಾಂ, ಹೋಯ್ತು ಫಸ್ಟ್. ಸೊಂಟ ನೋವು ಏನಿಲ್ಲ ಫಸ್ಟ್. ಇಲ್ಲ ಫಸ್ಟೇ ಏನಿಲ್ಲ.
ಯಾರು ಗುಣ ಮಾಡಿ?
ಯೇಸು ಸ್ವಾಮಿ.
ಯೇಸಪ್ಪ, ಯೇಸು ದೇವರು.
ಯೇಸು ದೇವರಿಗೆ ಸ್ತೋತ್ರವಾಗಲಿ.